ಜಡೆ ಮುನೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇವತ್ತು ಅದ್ಧೂರಿಯಾಗಿರುವಂಥ ಕಾರ್ಯಕ್ರಮ ರಥೋತ್ಸವ ಇದೆ. ಸೊ ಹಂಗಾಗಿ ಬೆಳಗ್ಗೆಯಿಂದ ಭಕ್ತಾದಿಗಳು ಬಂದು ವಿಶೇಷವಾಗಿರುವಂಥ ಈ ಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಮಂಡ್ಯದ ಜಡೆ ಮುನೇಶ್ವರ ದೇಗುಲದಲ್ಲಿ ಅದ್ಧೂರಿಯಾಗಿ ನಡೀತಾ ಇರುವಂಥ ಉತ್ಸವ ಇದು. ಭಕ್ತರ ಬಾಯಿಗೆ ತ್ರಿಶೂಲ, ದೇಹಕ್ಕೆ ಕಬ್ಬಿಣದ ಕೊಂಡಿ ಇರುತ್ತೆ. ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಭಕ್ತಿ ಪರಾಕಷ್ಠೆ ಇದು. ಗುಡ್ಡಪ್ಪ ಚಿನ್ನಸ್ವಾಮಿ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯ ಕೂಡ ಆಯಿತು. ಸೊ ದೇಹಕ್ಕೆ ಕಬ್ಬಿಣದ ಕೊಂಡಿ ಹಾಕಿ ಭಕ್ತಿ ಭಾವ ಪ್ರದರ್ಶನ ಮಾಡಲಾಗತ್ತೆ. ಸೊ ಈ ಹಬ್ಬದ ವಿಶೇಷ ಅಂತಂದರೆ ಭಕ್ತರ ಬಾಯಿಗೆ ತ್ರಿಶೂಲ ಇರುವಂಥದ್ದು. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದಲ್ಲಿ ದೇಗುಲದಲ್ಲಿ ನಡೀತಾ ಇರುವಂಥ ಉತ್ಸವ. ಸೊ ಗ್ರಾಮದಲ್ಲಿ ನಡೆದಿರುವಂಥ ಉತ್ಸವ ಮೆರವಣಿಗೆಗೆ ನೂರಾರು ಭಕ್ತರು ಬಾಯಿ ಬೀಗ ಹಾಕಿ ಭಕ್ತಿ ಪ್ರದರ್ಶನವನ್ನು ಮಾಡಲಾಗತ್ತೆ. ಸೊ ದೇವರ ಉತ್ಸವ ಮೂರ್ತಿ ಮೆರವಣಿಗೆಯಲ್ಲಿ ದೊಡ್ಡ ಸರಳಿನ ಬಾಯಿ ಬೀಗ ಗಮನ ಸೆಳೀತಾ ಇದೆ. ಸೊ ದೊಡ್ಡ ರೀತಿಯ ತ್ರಿಶೂಲದ ಬಾಯಿಗೆ ಬೀಗ ಹಾಕಿ ನೃತ್ಯವನ್ನು ಮಾಡಿ ಭಕ್ತಿಯ ಪರಾಕಾಷ್ಠೆ ಮಾಡಲಾಗತ್ತೆ. ಕೆಲ ಭಕ್ತರು ದೇಹಕ್ಕೆ ಕಬ್ಬಿಣದ ಕೊಂಡಿ ಹಾಕಿ ಭಕ್ತಿ ಭಾವ ಪ್ರದರ್ಶನ ಕೂಡ ಮಾಡಲಾಗತ್ತೆ. ದೇಗುಲದ ಗುಡ್ಡಪ್ಪ ಚಿನ್ನಸ್ವಾಮಿ ನೇತೃತ್ವದಲ್ಲಿ ನಡೆದಿರುವಂಥ ದೇವರ ಉತ್ಸವದ ಪೂಜಾ ಕೈಂಕರ್ಯ ಆದ ನಂತರ ಈ ರೀತಿಯಾಗಿ ಮೆರವಣಿಗೆ ಇರುತ್ತೆ. ಅಲ್ಲಿ ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮಂಡ್ಯದ ಜಡೆ ಮುನೇಶ್ವರ ದೇಗುಲದ ಅದ್ಧೂರಿ ಕಾರ್ಯಕ್ರಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.